S S M Nagar fourth main Auliya ಮಸೀದಿ ಮುಂಭಾಗ ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ಇದು ಕಂಬಗಳನ್ನು ಹಾಕಿದ್ದಾರೆ. ಇದನ್ನು ಗ್ರೌಂಡ್ ಆಗ್ತಾ ಇದೆ ನೋಡ್ರಿ, ಬೇಕಾದ್ರೆ ಚೆಕ್ ಮಾಡ್ರಿ. ಮೊನ್ನೆ ರಾತ್ರಿ ನಿನ್ನೆ ಮೊನ್ನೆ ರಾತ್ರಿನೂ ಸಹ ಇದೇ ಥರ ಆಗಿತ್ತು. ಅವ್ರ ಗಮನಕ್ಕೆ ತಂದ್ವಿ ನಾವು. ಆದರೂ ಸಹ ಅವತ್ತು ಮಧ್ಯರಾತ್ರಿ ಒಂದು ಹತ್ತು ಕಾಲು ಗಂಟೆ ಏನಾಗಿತ್ತು. ಅವತ್ತು ತಕ್ಷಣ ಅವರನ್ನು ನಾವು ಫೋನ್ ಮಾಡಿದ್ದಲ್ಲಿ ಅವ್ರು ಬಂದು ಡಿಸ್ಕನೆಕ್ಟ್ ಮಾಡೋದ್ರು. ಮತ್ತು ಆಮೇಲೆ ನಾನು ಏನು ಹೇಳಿದೆ, ನೋಡ್ರಪ್ಪ ಈ ಎಲ್ಲವೂ ಕಂಬಗಳು ಹಾಕಿದಿರಿ ನೀವು ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ಅಂತಕ್ಕಂಥ ಕೇಳಿ ಬಂದಿದೆ. ಕೆ ಬೇರೆ ಕೇಳಿದ್ರೆ ಅವ್ರು ಕೇಳ್ರಿ ಅಂತ ಅಂದರು. ಅವ್ರೇನಂದ್ರು, ಬೆಳಗ್ಗೆ ಬಂದು ಎಲ್ಲ ಚೆಕ್ ಮಾಡಿ ಇವೆಲ್ಲ ಕಂಬಗಳು ಈಗ ಮಳೆಗಾಲ, ಇದು ಗ್ರೌಂಡ್ ಭೂಮಿನೂ ಗ್ರೌಂಡ್ ಆಗ್ತಾ ಇದೆ ನಾಲ್ಕು ಅಡಿ ಅಂತರದಲ್ಲಿ. ಇಲ್ಲಿ ಚೆಕ್ ಮಾಡಿದ್ರೆ ಇದೇ ಇದೇ ತರ ಕಾಣಬೇಕು.
ಸರ್, ಇದು ಕರೆಂಟ್ ಇದೆ ಅಂತ ಹೇಳಿ ಹೆಂಗೆ ಗೊತ್ತಾಯ್ತು?
ಇಲ್ಲ, ಅದು ಯಾರೋ ಒಬ್ರು ಬಂದು ಮುಟ್ಟಿದ್ರು. ಮುಟ್ಟಿದ ತಕ್ಷಣ ಅವರು ಕೆಳಗಡೆ ಬಿದ್ದುಬಿಟ್ರು. ಇಲ್ಲಿ ಕೆಳಗಡೆ ಬಿದ್ದಲ್ಲಿ ನಮ್ಮ ಗಮನಕ್ಕೆ ಬಂತು. ಈಗ ತಕ್ಷಣ ನಾನು ಮೊನ್ನೆನೂ ಸಹ ಅದೇ ತರ ಆಗಿತ್ತು, ಈಗಲೂ ಸಹ ಅದೇ ತರ ಇದೆ. ಇದೇ ತರ ಮಾಡ್ತಾ ಇದ್ರೆ ಯಾರ ಜೀವಕ್ಕೆ ಹಾನಿ ಅಪಾಯ ಆದ್ರೆ ಅದಕ್ಕೆ ಯಾರು ಹೊಣೆಗಾರಿಕೆ? ಆ ಅವ್ರು ಯಾರು ಕೇಳಿದ್ರೆ ಅವರು ಫೋನಿಗೆ ಸ್ಪಂದಿಸಲ್ಲ. ಕೆ ಯಾರು ಕೆ ಬಿ ಸೆಕ್ಷನ್ ಇಲಾಖೆಯವರು ಯೂಸುಫ್ ಸಾಹೇಬ್ರಿಗೂ ಸಹ ಗಮನಕ್ಕೆ ತಂದ್ವಿ. ಅವ್ರು ಯಾರೋ ಪರಶುರಾಮನವ್ರಿಗೂ ಕಳಿಸಿದ್ರು. ಮೊನ್ನೆ ಆಯಿತು. ಈಗ ಫೋನ್ ಮಾಡಿದರೆ ಅವನು ಯಾರವರು ಲೈಟಿಂಗ್ ಗಾಡಿಯಾನು ಫೋನೇ ಎತ್ತುತ್ತಾ ಇಲ್ಲ. ಮೊನ್ನೆನೋ ಹೇಳಿದ ತಕ್ಷಣ ಇದೆಲ್ಲ ಮಾಡ್ರಪ್ಪ ಅಂತ ಹೇಳಿದ್ರು. ಯಾರೋ ಮಾತಿ ಕೀಮತ್ ಇಲ್ದಂಗೆ ಈ ಥರ ಮಾಡ್ತಾ ಇದಾರ. ಈ ಈ ಥರ ಇದ್ರೆ ಔಲಿಯಾ ಮಸೀದಿ ಮುಂಭಾಗ ಫೋರ್ತ್ ಮೇನ್ ಒಂದನೇ ಕ್ರಾಸ್, ಇಲ್ಲೆಲ್ಲ ನಿವಾಸಿಗಳು ಅದಾರ. ಫುಲ್ ಗ್ರೌಂಡ್ ಇದೆ. ಇನ್ನೊಮ್ಮೆ ತೋರಿಸಿ ಸರ್, ಇನ್ನೊಮ್ಮೆ ಇನ್ನೊಮ್ಮೆ ನೋಡ್ರಿ. ಈ ಥರ ಈ ಥರ ಫುಲ್ ಫಾಸ್ಟ್. ದಯವಿಟ್ಟು ಇದು
ಸರ್, ತಳ ತಳಾಗ ನೋಡ್ರಿ ಸರ್ ಬೇರೆ.
ಕೆಳಗಡೆ. ಹಾ ಹಾ ಇದೆ.
ಹಾಂ,
झाड़ा में हुआ करंट।
ಈ ಗಿಡದಾಗ ಐತಲ್ಲ
ಹಾ, ಗಿಡದಾಗೂ ಸಹ ಇದೆ ನೋಡಿ.
झाड़ा में दिखा रहा।
ಮರದಾಗೂ ಐತಿ ಕರೆಂಟ್, ಕಂಬದಾಗೂ ಐತಿ ಕರೆಂಟ್.
ಎಸ್ ಎಸ್ ಎಂ ನಗರ್ ನಿವಾಸಿ, ಮನೆ ನಂಬರ್ ಎಷ್ಟು?
ನೂರ ಎಪ್ಪತ್ನಾಲ್ಕು.
ನೂರ ಎಪ್ಪತ್ನಾಲ್ಕು. ನಮ್ಮ
ಏನಪ್ಪ?
ಸೈಯದ್ ಅಬ್ಬಾಸ್ ಅಂತ. ಇಲ್ಲಿ ಸ್ವಲ್ಪ ಗಾಡಿ ತೋರಿಸಿ ಸರ್. ಈ ಗಾಡಿಯನ್ನು ಕಂಬದ ಹತ್ರ ಇದೆ. ಈ ಗಾಡಿಯನ್ನು ಕಂಬದ ಹತ್ರ ಇತ್ತು. ಅವರು ಗಾಡಿಯನ್ನು ತಕ್ಕಳಕ್ ಹೋದಲ್ಲಿ ಕರೆಂಟು ಫುಲ್ ಫಾಸ್ಟ್ ಶಾಕ್ ಹೊಡೆದಿದೆ ಅವ್ರಿಗೆ. ಆ ಹೊಡೆದಿದ ತಕ್ಷಣ ಕೆಳಗಡೆ ಬಿದ್ರು ಅಂತ ಇಲ್ಲಿ ಇವ್ರಿಗೆ ಇವ್ರಿಗೆ
ಸರ್, ಯಾರಿಗೆ ಯಾರಿಗೆ ಹೊಡೆದ್ರಿ ಸರ್? ಸರ್ ಹೇಳಿ ಏನಾಗಿದೆ ಅಂತ.
ಕರೆಂಟ್ ಹೊಡೋದ್ರಿ ಕೈಗ.
ಅಲ್ಲಿ ಏನು ಮಾಡಕ್ಕೆ ಹೋಗಿದ್ರು?
ಆ ಗಾಡಿ ತೆಗಿಯಾಕತ್ತೀವಿ.
ಕರೆಂಟ್ ಇತ್ತಾ?
ಹಾಂ.
ಕರೆಂಟ್ ಅಲ್ಲಿ ಇರ್ತದೆ, ಪಕ್ಕನಾಗ ಹೋಗ್ತೀವಿ ನಾವು. ಅದು ಟಚ್ ಕರೆಂಟ್ ಹೊಡೆದ್ರಿ ನೋಡ್ರಿ. जरा समझ ए वो वीडियो कर रही, देखो तेलुगु भी पड़ता है, देखो वहाँ।
ಸರ್, ಪೂರಿ ಏನೋ ಇರಿ ಸರ್, ಸ್ವಲ್ಪ ಇತ್ಲಾಗ ಬರ್ರಿ ನೀವು.
ಈ ಕಡೆ ಬಂದ್ಬಿಡಿ
ನಿಂಗೂ ಬೋಲೋ. ಹಾಂ, ಬೋಲೋ.
ಸರ್. ಈಗ
ಅಬ್ದುಲ್ ಗನಿ ಸಾಹೇಬರು ನಮಗೆ ಸ್ಮಾರ್ಟ್ ಸಿಟಿಯಿಂದ ಹಾಕಿರೋ ಕಂಬಗಳನ್ನ ಗ್ರೌಂಡ್ ಆಗಿದೆ ಅಂತೇಳಿ ಕಂಪ್ಲೇಂಟ್ ಮಾಡಿದ್ರು. ಸುಮಾರು ಹತ್ತುವರೆ ಹನ್ನೊಂದು ಗಂಟೆಗೆ ನಮಗೆ ಕಾಲ್ ಮಾಡಿದ್ರು ನಮ್ಮ ಇಂಜಿನಿಯರ್ ಸರ್ ಯೂಸಫ್ ಸರ್ಗೆ. ಅವ್ರು ನಮಗೆ ಕಾಲ್ ಮಾಡಿಬಿಟ್ಟು ಅದೇನಾಗಿದೆ ನೋಡ್ರಿ ಅಂತೇಳಿ ಇನ್ಫಾರ್ಮ್ ಮಾಡಿದ್ರು. ನಾವು ಹಾಗಾಗಿ ಬಂದು ಚೆಕ್ ಮಾಡಿ ಅದು ಗ್ರೌಂಡ್ ಆಗಿರ್ತಕ್ಕಂಥ ಕಂಬನ ತೆರವು ಮಾಡಿ ಆ ಕಂಬನ ಗ್ರೌಂಡ್ ಎಲ್ಲ ತೆಗೆದು ಕ್ಲಿಯರ್ ಮಾಡಿಕೊಟ್ಟಿದ್ದೇವೆ. ಅದನ್ನು ಅಬ್ದುಲ್ ಸಾಹೇಬರು ಹೇಳಿ ಮಾಡಿಸಿದ್ದಾರೆ.
ನಮ್ಮ ಪರಶುರಾಮ್ರವರು smart city K B section ಮಹಾನಗರ ಪಾಲಿಕೆಯಲ್ಲಿ ಪರಶುರಾಮನ್ನರು ಅವರು ಸಹ ಬಂದು ನಮ್ಮ ಮಾತಿಗೆ ಒಂದು ಕಂಪ್ಲೇಂಟನ್ನು ಸ್ಪಂದಿಸಿ ಆ ಕಂಪ್ಲೇಂಟನ್ನು ಪೂರೈಸಿದ್ದಾರೆ. ಇದಕ್ಕಿಂತ ಹಿರಿಯ ಅಧಿಕಾರಿ, ಇವ್ರ ಮೇಲಧಿಕಾರಿ ಯೂಸುಫ್ ಸಾಬ್ರಿಗೂ ಸಹ ಅಭಿನಂದನೆ. ಈ ಟೈಮಿಗೆ ಹತ್ತುವರೆ ಹನ್ನ ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಆಗಿದೆ. ಆ ಥರ ಮಾಡಲಿಲ್ಲಿದ್ರೆ ಬೆಳಗ್ಗೆ ಏನಾಗ್ತಿತ್ತೇನೋ, ಜೀವಕ್ಕೆ ಅಪಾಯ ಇತ್ತು. ಅವ್ರಿಗೂ ಸಹ ಧನ್ಯವಾದ, ನಮ್ಮ ಪರಶುರಾಮ್ ಸಾಹೇಬ್ರಿಗೂ ಸಹ ಧನ್ಯವಾದ.